ನಾನೇ ಉಸ್ತುವಾರಿ ಮಂತ್ರಿಯಾಗಿ ಬೆಳಗಾವಿ ಜಿಲ್ಲೆಗೆ ಮನೆ ಕಳ್ಕೊಂಡವ್ರಿಗೆ 1200 ಕೋಟಿ, 1200 ಕೋಟಿ ಪರಿಹಾರವನ್ನು ಕೊಟ್ಟಿದ್ದೀನಿ. ನಾನೇ ಇದ್ದೆ. ಇವತ್ತು ಸರ್ಕಾರ ಮನೆದಷ್ಟೇ 1200 ಕೋಟಿ ಕೊಟ್ಟಿದೆ.
ಓನ್ಲಿ ಮನಿ.
ಬೆಳೆದ ಬೇರೆ ಬೆಳೆಗಳಿಗೆ ನಾವು ಕೊಟ್ಟಿರ್ತಕ್ಕಂಥದ್ದು ಪ್ರತಿ ಎಕರೆಗೆ 9500 ಮತ್ತು 9800. ಕನಿಷ್ಠ 5 ಎಕರೆವರೆಗೂ 49,000 ಒಬ್ಬೊಬ್ಬ ರೈತರಿಗೆ ನಾವು ಪರಿಹಾರವನ್ನು ಕೊಟ್ಟಿವಿ. ಕಬ್ಬಿನ ಬೆಳೆ ನಾಶ ಆಗಿರ್ತಕ್ಕಂಥವ್ರದ್ದು, ಇನ್ನುಳಿದ ಬೆಳೆಗಳಿಗೆ ಬೇರೆ ಬೇರೆ ಪರಿಹಾರವನ್ನು ಕೊಟ್ಟಿವಿ.
ಸಾವ್ಕಾರ ಸ್ವಲ್ಪ ಟರ್ನ್ ಮಾಡ್ರಿ ಲೋಗೋ.
ಇವತ್ತು ಈ ಸರ್ಕಾರ ಇದುವರೆಗೂ ಬೆಳೆ ಹಾನಿ ಎಷ್ಟಾಗಿದೆ ನಾಶ ಆದದ್ದನ್ನು ಸರ್ವೆ ಮಾಡಲಿಲ್ಲ, ಮನೆ ಮಠ ಕಳ್ಕೊಂಡವ್ರದ್ದು ನಾಶ ಆದದ್ದನ್ನು ಸರ್ವೆ ಮಾಡಲಿಲ್ಲ. ಈ ಸರ್ಕಾರ ಕೇವಲ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಕಳೆದ ಒಂದು ವರ್ಷದಿಂದ ಅಧಿಕಾರಿಗಳ ಟ್ರಾನ್ಸ್ಫರ್ನೇ ಒಂದು ಸುಗ್ಗಿ ಮಾಡಿದ್ದಾರೆ, ವರ್ಗಾವಣೆ ದಂಧೆಯಲ್ಲಿ ತೊಡಗಿದ್ದಾರೆ. ಅದರಿಂದ ಅನೇಕ ನೌಕರರು ಹಣ ಕೊಟ್ಟು ಪೋಸ್ಟಿಂಗ್ ತಗೊಂಡವರು ಅವರು ಮತ್ತೊಮ್ಮೆ 6 ತಿಂಗಳಾಗಿದೆ ನೀನು ರಿನ್ಯೂವಲ್ ಮಾಡ್ಕೋಬೇಕು ಅಂತ ರಿನ್ಯೂವಲ್ ಸಿಸ್ಟಮ್ ಇಟ್ಟಾರೆ ಸಿದ್ದರಾಮಯ್ಯನವ್ರ ಸರ್ಕಾರದಾಗ. ವರ್ಷಕ್ಕೆ ಮತ್ತು 6 ತಿಂಗಳಿಗೆ ರಿನ್ಯೂವಲ್ ಮಾಡ್ಕೋಬೇಕಂತ ದುಡ್ಡು ಕೊಟ್ಟು ಮೊನ್ನೆನೇ ತಾಜಾ ಉದಾಹರಣೆ ಯಾದಗಿರಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಸತ್ತ. 30 ಲಕ್ಷ ಕೊಟ್ಟು ಬಂದು 7 ತಿಂಗಳಾಗಿತ್ತತ್ತ. 30 ಲಕ್ಷ ಕೊಟ್ಟು 7 ತಿಂಗಳಾಗಿದೆ, ಇನ್ನು 25 ಲಕ್ಷ ಕೊಟ್ಟರೆ ಮಾರ್ಚ್ವರೆಗೂ ನೀನು ಮುಂದುವರಿಸ್ತೀವಿ ಅಂದ್ರತ್ತ. ಅವನು ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡನಂತ ಅನ್ನೋದು ವದಂತಿ ಇದೆ. ಈಗಾಗಲೇ CID ಅಧಿಕಾರಿಗಳು ಹೋಗಿದ್ದಾರೆ. ಅವನ ಹೆಂಡತಿ ಮತ್ತು ಅಣ್ಣ ತಮ್ಮಂದಿರು ಹೇಳುವಾಗೆ ಅವನು ಹೆಚ್ಚು ಕಮ್ಮಿ ಈ ನೋವಿನಿಂದ ಸತ್ತ ಅಂತೇಳಿ ಸಾಲ ಮಾಡ್ಕೊಂಡು 30 ಲಕ್ಷ ಏನು ಕೊಟ್ಟಿದ್ದ ಅದೇ ನೋವಿನಿಂದ. ಇವತ್ತು ಸಿದ್ದರಾಮಯ್ಯನವರು ಭಾಳ ಉದ್ದುದ್ದಾಗಿ ಮಾತಾಡ್ತಿದ್ರು ಅಧಿಕಾರ ಇರ್ಲಾರ್ದಾಗ. ಇವತ್ತು ಮಾಡ್ಬೇಕಾಗಿತ್ತು, ಅರೆಸ್ಟ್ ಮಾಡಬೇಕಾಗಿತ್ತು. ಯಾಕೆ ಅರೆಸ್ಟ್ ಮಾಡಲಿಲ್ಲ? ರೆಡ್ ಹ್ಯಾಂಡ್ ಇದ್ದಂಥ ಕೇಸ್ ಅರೆಸ್ಟ್ ಮಾಡಲಿಲ್ಲ. ಮತ್ತು ಅವ ರಾಜಾರೋಷವಾಗಿ ಯಾರ ಮೇಲೆ ಕೇಸ್ ಆಗಿದೆ, FIR ಆಗಿದೆ, ನಿನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ದಾರೆ ಹೋಗಿ ಆ MLA. ಇದು ಸಿದ್ದರಾಮಯ್ಯನವ್ರ ಆಡಳಿತ. ಮತ್ತು ತಿಮ್ಮೇಗೌಡ ಅನ್ನುವರು ಕಳೆದ ತಿಂಗಳು ವಾಲ್ಮೀಕಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ, ಬರದಿಟ್ಟು ಸತ್ತ. ಆದರೂ ನಿರ್ಲಜ್ಜತನದಿಂದ ಸರ್ಕಾರ ಇವತ್ತು ಅಧಿಕಾರದಲ್ಲಿ ಮುಂದುವರಿತಾ ಇದೆ. ಮೂಡ ಹಗರಣ ಇದೆ, ವಾಲ್ಮೀಕಿ ಹಗರಣ ರೆಡ್ ಹ್ಯಾಂಡ್ ಇದೆ. ಅವರು ನೈತಿಕತೆ ಇದ್ದರೆ ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ಎದುರಿಸಿ ಮತ್ತೆ ಅಧಿಕಾರಕ್ಕೆ ಬರಲಿ, ಯಾರು ಬೇಡ ಅಂತಾರೆ. ಅವರು ಸಾಚ ಅನ್ನೋದನ್ನು ಸಾಬೀತು ಮಾಡಿ ಅಧಿಕಾರಕ್ಕೆ ಬರಲಿ. ಅವರು ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ 60 ವರ್ಷ ಆಡಳಿತ ಮಾಡಿದ್ರು. 60 ವರ್ಷ ಆಡಳಿತದಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರಗಳು ದೇಶದಲ್ಲಿ ಏನಿದ್ದು ರಾಜಭವನ ದುರುಪಯೋಗ ಮಾಡಿಕೊಂಡು 56 ಬಾರಿ ಸರ್ಕಾರಗಳನ್ನ ಕಿತ್ತಾಕಿದಾರೆ ಯಾವುದೇ ಕಾರಣ ಇಲ್ಲದೆ. ಬಸ್ ಸ್ಟ್ಯಾಂಡ್ನಾಗ ನಿಂತು ಹೇಳಿ ಕಿತ್ತಾಕಿದಾರ, ರೈಲ್ವೆ ಸ್ಟೇಷನ್ದಾಗ ನಿಂತು ಹೇಳಿ ಕಿತ್ತಾಕಿದಾರ, ವಿಮಾನ ನಿಲ್ದಾಣದಲ್ಲಿ ಹೇಳಿ ಕಿತ್ತಾಕಿದಾರ. ಯಾವ ಆಧಾರದ ಮೇಲೆ ಕಿತ್ತಾಕಿದಾರೆ 56 ಸರ್ಕಾರಗಳನ್ನ? ಇದೇ ರಾಜ್ಯದಲ್ಲಿ ಯಡಿಯೂರಪ್ಪನವ್ರ ಮೇಲೆ ಹಂಸರಾಜ್ ಭಾರದ್ವಾಜ್ ಅಂತ ಹೇಳಿ ಒಬ್ಬರು ಗವರ್ನರ್ ಇದ್ದರು, ಕಾಂಗ್ರೆಸ್ ಏಜೆಂಟ್ ಇದ್ದಂಗೆ ಇದ್ದರು. ಅವ್ರನ್ನ ಉಪಯೋಗ ಮಾಡ್ಕೊಂಡು ಯಡಿಯೂರಪ್ಪನವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟು FIR ಮಾಡಿದರು. ಸುಳ್ಳು ಕೇಸ್ ಅಂತೇಳಿ ಕೋರ್ಟು ಜಜ್ಮೆಂಟ್ ಕೊಟ್ಟು ಚೀಮಾರಿ ಹಾಕ್ತು ಕಾಂಗ್ರೆಸ್ ಸರ್ಕಾರಕ್ಕೆ. ಅವಾಗೇನು ಹೇಳ್ತಿದ್ರು? ಈಗ ನಾವು ಅದನ್ನು ಮಾಡಿಲ್ಲ. ಯಾರೋ ಒಬ್ಬರು ಕಾನೂನಾತ್ಮಕವಾಗಿ ಅರ್ಜಿ ಕೊಟ್ಟರೆ ರಾಜ್ಯಪಾಲರು ಎನ್ಕ್ವೈರಿ ಮಾಡ್ತಾರೆ, ಅದನ್ನು ಕಾನೂನಾತ್ಮಕವಾಗೇ ಮಾಡ್ತಾರೆ ಹೊರತು ಕಾಂಗ್ರೆಸ್ನವ್ರಂಗ ರಾಜಭವನ ದುರುಪಯೋಗ ಮಾಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವ್ರ ಸರ್ಕಾರ ಮಾಡೋದಿಲ್ಲ.
ಮುಧೋಳದ ನೆಚ್ಚಿನ ಮೈರಾ ಶೋರೂಮ್ನಲ್ಲಿ ಗ್ರಾಹಕರಿಗಾಗಿ ವಿಶೇಷ ಮೈರಾ ಸೂಪರ್ ಸೇಲ್ ಆರಂಭವಾಗಿದೆ. ಚಿಕ್ಕ ಮಕ್ಕಳ, ಮಹಿಳೆಯರ ಹಾಗೂ ಪುರುಷರ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ಪ್ರತಿಶತ 50% ವರೆಗೆ ರಿಯಾಯಿತಿ ನೀಡುತ್ತಿದೆ. ಚಿಕ್ಕ ಮಕ್ಕಳ ಫ್ರಾಕ್ಸ್, ವೆಸ್ಟರ್ನ್ ಡ್ರೆಸ್ ಹಾಗೂ ಶರ್ಟ್, ಪ್ಯಾಂಟ್ಗಳು ಮತ್ತು WRJಲಿಯ ಬ್ರ್ಯಾಂಡ್ನ ಕುರ್ತಿ ಹಾಗೂ ರೆಡಿಮೇಡ್ ಚೂಡಿ, ಡ್ರೆಸ್ ಮೆಟೀರಿಯಲ್ ಮತ್ತು ನೈಟ್ ಸೂಟ್ಸ್, ಟಿ ಶರ್ಟ್ಗಳ ಮೇಲೆ ಪ್ರತಿಶತ 50% ವರೆಗೆ ಡಿಸ್ಕೌಂಟ್. ಪುರುಷರ ಸ್ಪೈಕರ್ ಮತ್ತು ಆರೋ ಬ್ರ್ಯಾಂಡಿನ ಎರಡು ಬಟ್ಟೆ ಖರೀದಿಯ ಮೇಲೆ ಎರಡು ಉಚಿತ ಕೊಡಲಾಗುವುದು. ಬೀಯಿಂಗ್ ಹ್ಯೂಮನ್ ಬ್ರಾಂಡೆಡ್ ನಲ್ಲಿ 50% ಡಿಸ್ಕೌಂಟ್ ಹಾಗೂ ಕ್ರೊಕೊಡೈಲ್ ಬ್ರ್ಯಾಂಡ್ಗಳ ಮೇಲೆ 40% ಡಿಸ್ಕೌಂಟ್ ನೀಡ್ತಾ ಇದೆ. ಪುರುಷರ ನೈಟ್ ಪ್ಯಾಂಟ್ಗಳಲ್ಲಿ ಹಾಗೂ ಇತರೆ ಎಲ್ಲಾ ಬಟ್ಟೆಗಳ ಮೇಲೆ ಪ್ರತಿಶತ 50% ವರೆಗೆ ಡಿಸ್ಕೌಂಟ್. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಮೈರಾ ಶೋರೂಮ್. ಸ್ಥಳ ಲಕ್ಕಂ ಕಾಂಪ್ಲೆಕ್ಸ್, ಯಾದವಾಡ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.